ಬಟ್ ನನ್ನ ಮಾಲಕ, ನನ್ನ ದೇವರಾಗಿರ್ತಕ್ಕಂಥ ಪರಮಾತ್ಮ ಪರಶಿವ, ಅವನ ಆಶೀರ್ವಾದ, ಪೂಜ್ಯ ಗುರುಗಳ ಆಶೀರ್ವಾದ, ಗವಿ ಸಿದ್ದೇಶ್ವರ ಅಪ್ಪಾಜಿಯವರ ಆಶೀರ್ವಾದ ನಮ್ಮ ಪರಿವಾರ ಮೇಲೆ ಸದಾ ಇರ್ತದಂತ ಕೇಳ್ಕೊತಾ ಧನ್ಯವಾದಗಳು. ಮುಂದಿನ ಸುಂದರವಾದ ಗೀತೆ ಕೇಳೋಣ.
Check hello.
ಬರ್ಲಿ ಚಪ್ಪಾಳೆ.
ಕೈಲಾಸ ತಂದಿಟ್ಟನೋ ವಿಶ್ವೇಶ್ವರ ಗವಿಸಿದ್ದೇಶ್ವರ. ಕೊಪ್ಪಳದ ಗವಿಯಲ್ಲಿ ಕೈಲಾಸ ತಂದಿಟ್ಟನೋ, ಕೊಪ್ಪಳದ ಗವಿಯಲ್ಲಿ ಕೈಲಾಸ ತಂದಿಟ್ಟನೋ ವಿಶ್ವೇಶ್ವರ ಗವಿಸಿದ್ದೇಶ್ವರ, ವಿಶ್ವೇಶ್ವರ ಗವಿಸಿದ್ದೇಶ್ವರ.
ವಿಶ್ವೇಶ್ವರ
ಭಕ್ತರಿಗೆ ಬೇಡದ ಭಾಗ್ಯವನ್ನು ನೀಡಲು,
ಜಯ ಹೋ,
ದಾಸೋಹನ್ನಮೃತವ ಎಲ್ಲರಿಗೂ ಉಣಿಸಲು, ಶಿವತತ್ವ ಸಾರವ ಸರ್ವರಿಗೂ ಸಾರಲು, ಕೊಪ್ಪಳದ ಗವಿಯಲ್ಲಿ ಕೈಲಾಸ ತಂದಿಟ್ಟನ ವಿಶ್ವೇಶ್ವರ, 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 ವಿಶ್ವೇಶ್ವರ.
ಸಿದ್ದೇಶ್ವರ.
ಕೊಪ್ಪಳಕ್ಕೆ ಒಪ್ಪುಳ್ಳ ಮಹಾದೇವನಾಗಿ,
ಜಯ ಹೋ, ಜಯ ಹೋ.
ಕೊಪ್ಪಳಕ್ಕೆ ಒಪ್ಪುಳ್ಳ ಮಹಾದೇವನ,
ಮಹಾದೇವನಾಗಿ
ತಪ್ಪುಗಳ ತಿದ್ದುವ ಗುರುದೇವನಾಗಿ,
ಗುರುದೇವನಾಗಿ
ತಪ್ಪುಗಳ ತಿದ್ದುವ ಗುರುದೇವನಾಗಿ, ಗುರುಲಿಂಗ ಜಂಗಮರ ಹಿರಿಮೆಯ ತಿಳಿಸಿ,
ಗುರುಲಿಂಗ ಜಂಗಮ, ಗುರುಲಿಂಗ ಜಂಗಮ, ಗುರುಲಿಂಗ ಜಂಗಮ.
ಗುರುಲಿಂಗ ಜಂಗಮರ ಹಿರಿಮೆಯ ತಿಳಿಸಿ, ಸತ್ಕರ್ಮದಾರಿಯಲ್ಲಿ ಭಕ್ತರ ನಡೆಸಿ, ಅಷ್ಟಾವರಣಗಳ ಅರಿವನ್ನು ನೀಡಿ ಗುರು ಮಹಿಮೆ ಸಾರಲು, ಅಷ್ಟವರ್ಣಗಳ ಅರಿವನ್ನು ನೀಡಿ ಗುರು ಮಹಿಮೆ ಸಾರಲು, ಕೊಪ್ಪಳದ ಗವಿಯಲ್ಲಿ ಕೈಲಾಸ ತಂದಿಟ್ಟ ವಿಶ್ವೇಶ್ವರ, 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 ಗವಿಸಿದ್ದೇಶ್ವರ.
ಭಕ್ತರಿಗೆ ಬಂದಿರುವ ಕಷ್ಟ ಕರಗಿಸಲು, ನಂಬುತ್ತಾ ಬಂದವರ ಇಷ್ಟ ಪೂರೈಸಲು, ಭಕ್ತರಿಗೆ ಬಂದಿರುವ ಕಷ್ಟ ಕರಗಿಸಲು, ನಂಬುತ್ತಾ ಬಂದವರ ಇಷ್ಟ ಪೂರೈಸಲು, ಜ್ಞಾನ ಜ್ಯೋತಿಯ ಹಚ್ಚಿ ಹೊಸ ಬೆಳಕು ನೀಡಿ, ಜ್ಞಾನ ಜ್ಯೋತಿಯ ಹಚ್ಚಿ ಹೊಸ ಬೆಳಕು ನೀಡಿ, ಅಜ್ಞಾನ ಕತ್ತಲೆಯ ಬಲು ದೂರ ಮಾಡಿ, ಅಜ್ಞಾನ ಕತ್ತಲೆಯ ಬಲು ದೂರ ಮಾಡಿ, ಬಾಳಲ್ಲಿ ಸುಖ ಶಾಂತಿ ನೆಮ್ಮದಿಯ ನೀಡಿ ಮುಕ್ತಿ ಮಾರ್ಗವ ತೋರಲು, ಬಾಳಲ್ಲಿ ಸುಖ ಶಾಂತಿ ನೆಮ್ಮದಿಯ ನೀಡಿ ಮುಕ್ತಿ ಮಾರ್ಗವ ತೋರಲು, ಕೊಪ್ಪಳದ ಗವಿಯಲ್ಲಿ ಕೈಲಾಸ ತಂದಿಟ್ಟವ ವಿಶ್ವೇಶ್ವರ ಗವಿಸಿದ್ದೇಶ್ವರ, ಕೊಪ್ಪಳದ ಗವಿಯಲ್ಲಿ ಕೈಲಾಸ ತಂದಿಟ್ಟನು ವಿಶ್ವೇಶ್ವರ ಗವಿಸಿದ್ದೇಶ್ವರ, ವಿಶ್ವೇಶ್ವರ
ಜಯ ಹೋ. ಗವಿಸಿದ್ದೇಶ್ವರ ವಿಶ್ವೇಶ್ವರ ಗವಿಸಿದ್ದೇಶ್ವರ ಗವಿಸಿದ್ದೇಶ್ವರ ಗವಿ.
ಝೀ ಸರಿಗಮಪನಲ್ಲಿ ಶಿವಾನಿ ಅವ್ರದ್ದು ಸೆಲೆಕ್ಷನ್ ಆಗಿತ್ತು. ಅದೇ ಹಾಡದ ಮೇಲೆ ಯಾವ್ದು ಹಾಡ ನಿಮ್ಗೆಲ್ಲರಿಗೂ ಗೊತ್ತಾ?
ಯಾವ್ದು ಕಾಕ ಹೇಳ್ರಿ. ವಾ ವಾ, ಕ್ಯಾ ಬಾತ್.
ಕೇಳೋ ಮಹಾದೇವ.
ಕೇಳೋಣ.
ಹರಿ ಹಾಡ್ತೀರಿ ಎಲ್ರು ನನ್ ಜೊತೆ? ಆ ಈ ಕಡೆ ನಮ್ ಕಂಪ್ನಿ ಎಲ್ರು
ಈ ಕಡೆ ಈ ಕಡೆ ನಮ್ಮವ್ರ ಅದೇ ಅಂತ ಹೇಳಿ.
ಹಾಡ್ಬೇಕು. ಇಲ್ಲ, ಎಲ್ಲರೂ ನಮ್ ಕಂಪನಿನೇ, ಅಂದ್ರೆ ನಮ್ಮ ಗೆಳತಿಯರು ಅಂತ.
ಬೀದರ್
ಆಕ್ಚುಲಿ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
ಕಾರ್ಯಕ್ರಮ ಸೆಲೆಕ್ಷನ್ ಕಮಿಟಿ ಅಂತ ಒಂದು ಇರ್ತದೆ. ಸೆಲೆಕ್ಷನ್ ಕಮಿಟಿಯಲ್ಲಿ ನಮ್ಮ ಕಾರ್ಯಕ್ರಮ ಯಾಕೋ ಏನೋ ಆಯಿತು, ಹೆಸರು ಹಿಂದೆ ಬಿತ್ತು. ಅಪ್ಪಾಜಿ ಅವರ ಹತ್ರ
ಲಿಸ್ಟ್ ಹೋಗಿದ್ಮೇಲೆ ಅಪ್ಪಾಜಿ ಅವ್ರ ಲಿಸ್ಟ್ ನೋಡ್ತಾರೆ, ಶಿವಾನಿ ಹೆಸರು ಯಾಕಿಲ್ಲ ಇದರಲ್ಲಿ, ಶಿವಾನಿ ಹೆಸರು ಬರ್ಬೇಕು, ಶಿವಾನಿ ಅವರಿಗೆ ನಾನು ಮಾತು ಕೊಟ್ಟಿದ್ದೀನಿ.
ಗೊತ್ತು ತಿಳ್ಕೊಂಡು ನಾನು ಅಪ್ಪಾಜಿ ಅವರು ನಮಗೆ ಒಂದು ಕಾರ್ಯಕ್ರಮದಲ್ಲಿ ಏನಂದ್ರಂದ್ರ, ನಮ್ಮ ಮಠಕ್ಕೆ ಬರ್ತೀರಾ ಅಪ್ಪಾಜಿ, ನೀವು ಕರೆ ಮಾಡದೆ ನಿಮ್ಮ ಆಶೀರ್ವಾದ ದೊಡ್ಡದು ಅಪ್ಪಾಜಿ, ಬರ್ತೀರಂತ ಏನ್ ಕೇಳ್ತಾ ಇದ್ರ ಅಪ್ಪಾಜಿ, ನೀವು ಕರೆ ಮಾಡ್ರಿ ಅಷ್ಟೇ, ನಿಮ್ಮ ಆದೇಶ ಆಗ್ಲಿ. ನೋಡ್ರಿ ಹೆಂಗ್ ಮತ್ತೆ ಬಂತು ಸುತ್ತು ಬಂತು ನಮಗೆ ಇದು ಸೇವೆ ಸಿಕ್ತು.
ಮಹಾದೇವ ಕೇಳೋ ಮಹಾದೇವ, ಮಹಾದೇವ ಕೇಳೋ ಮಹಾದೇವ, ಕೇಳೋ ಮಹಾದೇವ, ಮಹಾದೇವ, ಮಹಾದೇವ. ಕೇಳು ಮಹಾದೇವ, ಮನ್ಸನ ದೇವ, ನುಡಿಸಿ ಆಡಕ ಢಮರುವಾಗ್ಯಾವ. ಕೇಳು ಮಹಾದೇವ, ಮನ್ಸನ ಜೀವ ನುಡಿಸಿ ಆಡಾಕ ಡಮರು ಆಗ್ಯಾವ. ಯಾಕ ಶಿವಲಿಂಗ ನಡೆಸುತ್ತೀಗ ಏನೇನು ಇಲ್ಲಯ್ಯ ನಮ್ಮ ಕೈಯಾಗ. ಎಡವಿಸಿ ಬಾಳ ಉರುಳಿಸಿ ದಾಳ ನಡೆಸಿದಿ ಬಾಳ. ಶಿವ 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 ಶಿವನೇ ಹರ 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 ಹರನೇ. ಶಿವ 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 ಶಿವನೇ ಹರ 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 ಹರ.
ಶಿವ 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 ಶಿವನೇ ಹರ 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 ಹರನೇ.